ಸತ್ಯವೆಂಬುದು ತಾನು ನಿತ್ಯದಲ್ಲಿ ಮೆರೆದಿಹುದು, ಮಿಥ್ಯ ಸತ್ಯವನ್ನು ಬೆರೆದರು ಇಹಪರದಿ ಸತ್ಯಕ್ಕೆ ಜಯವು ಸರ್ವಜ್ಞ. ಎಲ್ಲರಿಗೂ ನಮಸ್ಕಾರ. ಇಂದು ನಾವು ಮಾವಿನ ಮರದ ಕೆಲವು ವಿಚಾರಗಳನ್ನು ತಿಳಿಯೋಣ. ಮಾನವನ ಜೀವಿತದ ಪ್ರಾಥಮಿಕ ಅವಶ್ಯಕತೆಗಳಲ್ಲಿ ಉಸಿರಾಟದ ಗಾಳಿಯು ಮುಖ್ಯವಾಗಿದೆ. ಪರಿಶುದ್ಧ ಗಾಳಿ ಇಲ್ಲದೆ ನಮ್ಮ ಬದುಕು ಸಾಗುವಂತಿಲ್ಲ. ಪರಿಸರದಲ್ಲಿ ನಾನಾ ಬಗೆಯ ವೃಕ್ಷ ಸಮೂಹಗಳಿದ್ದರೂ ನಮಗೆ ಶುದ್ಧ ಗಾಳಿ ದೊರೆಯಲು ಸಾಧ್ಯವಿದೆ. ಮರಗಳು ಕೇವಲ ಗಾಳಿಯನ್ನು ಮಾತ್ರವಲ್ಲದೆ ಜೀವಸತ್ವಗಳಿಂದ ಕೂಡಿದ ಹಣ್ಣುಗಳನ್ನು ನೀಡುತ್ತವೆ. ಮತ್ತೆ ಕೆಲವು ಔಷಧ ಗುಣಗಳನ್ನು ಹೊಂದಿದ್ದು ರೋಗ ನಿವಾರಣೆಗೆ ಸಹಕರಿಸುತ್ತವೆ. ಈ ಎಲ್ಲ ಕಾರಣಗಳಿಂದ ನಮ್ಮ ಹಿರಿಯರು ವೃಕ್ಷಗಳಲ್ಲಿ ದೇವತಾ ಸಾನ್ನಿಧ್ಯವನ್ನು ಕಾಣುತ್ತಿದ್ದರು. ನಿಸ್ವಾರ್ಥ ಜನಸೇವೆಗಳಲ್ಲಿ ಸಾಲು ಮರಗಳನ್ನು ನೆಡುವುದು ಒಂದಾಗಿತ್ತು. ನಾನಾ ವೃಕ್ಷಮಿಂಬಾಗೆ ಸಾಲ್ಮರಂ ಹಾಕಿಸುವುದು ಎಂಬ ಕವಿನುಡಿಯಿದೆ. ಭಾರತದ ಪ್ರಸಿದ್ಧ ಚಕ್ರವರ್ತಿ ಅಶೋಕನ ಕಾಲದಿಂದಲೂ ರಾಜ ಮಹಾರಾಜರುಗಳು ಮಾರ್ಗದ ಬದಿಗಳಲ್ಲಿ ಸಾಲು ಮರಗಳನ್ನು ನೆಡೆಸಿ ಪಥಿಕರಿಗೆ ನೆರಳನ್ನು ಒದಗಿಸುತ್ತಿದ್ದರು. ನಮ್ಮ ನಾಡಿನಲ್ಲಿ ಕಂಡುಬರುವ ಅನೇಕ ವೃಕ್ಷಜಾತಿಗಳಲ್ಲಿ ಮಾವಿನ ಮರದ ಹಿರಿಮೆಗಳು ಬಹಳ ಹೆಚ್ಚಿನದ್ದಾಗಿದೆ. ಮಾವಿನ ಮರಗಳು ಸ್ವಾಭಾವಿಕವಾಗಿ ಬೆಳೆಯುವುದು ಇದೆ, ನೆಟ್ಟು ಬೆಳೆಸುವ ಕ್ರಮವೂ ಇದೆ. ಒಂದು ಶಾಸ್ತ್ರವಚನದಂತೆ ಅಶ್ವತ್ಥಮೇಕಂ ಪಿಚಮಂದಮೇಕಂ ನೆಗ್ರೋಧಮೇಕಂ ದಶತಿಂತ್ರಿಣೀಕಂ ಕಪಿತ್ತ ಬಿಲ್ವಾ ಮಲಕೀತ್ರಯಂಚ ಪಂಚಾಮ್ರರೋಪಿ ನರಕಂ ನ ಪಶ್ಯತಿ. ಅಂದರೆ ಒಂದು ಅರಳಿ ಮರ, ಒಂದು ಬೇವಿನ ಮರ, ಒಂದು ಆಲದ ಮರ, 10 ಹುಣಸೆ ಮರಗಳು, ಮೂರು ಮೂರು ಬೇಲ ಬಿಲ್ವ ನೆಲ್ಲಿ ಮರಗಳು ಮತ್ತು 5 ಮಾವಿನ ಮರಗಳನ್ನು ನೆಟ್ಟು ಬೆಳೆಸಿದವರಿಗೆ ನರಕ ದರ್ಶನವಿಲ್ಲ. ಸೋಮೇಶ್ವರ ಶತಕದಲ್ಲಿ ಸವಿವಣ್ಣಲ್ಲಿನಿ ಮಾವು ಎಂದು ಹಣ್ಣುಗಳಲ್ಲಿ ಮಾವಿನ ಹಣ್ಣು ಬಹಳ ರುಚಿ ಎನ್ನಲಾಗಿದೆ. ಸಂಸ್ಕೃತ ಮತ್ತು ಕನ್ನಡದ ಪ್ರಸಿದ್ಧ ಕವಿಗಳೆಲ್ಲರೂ ತಮ್ಮ ಕೃತಿಗಳಲ್ಲಿ ಸಂದರ್ಭಾನುಸಾರ ಮಾವಿನ ಮರದ ಪ್ರಸ್ತಾಪ ಮಾಡಿರುತ್ತಾರೆ. ಕನ್ನಡದ ಕವಿ ಲಕ್ಷ್ಮೀಶನಿಗೆ ಕರ್ನಾಟಕ ಕವಿ ಚೂತವನ ಚೈತ್ರ ಎಂಬ ಬಿರುದಿತ್ತು ಎಂದು ಅವನ ಕೃತಿ ಕನ್ನಡ ಜೈಮಿನಿ ಭಾರತದಲ್ಲಿ ಹೇಳಲಾಗಿದೆ. ಅರ್ಥಕೋಶಗಳಲ್ಲಿ ಚೂತ, ಆಮ್ರ, ಸಹಕಾರ, ಶುಕ ಈ ಪದಗಳಿಗೆ ಮಾವಿನ ಮರ ಎಂಬ ಅರ್ಥವನ್ನು ಈಯಲಾಗಿದೆ. ಸಹಕಾರ ನಂದನವೆಂದರೆ ಮಾವಿನ ತೋಪು. ಕವಿಗಳು ಚೂತಲತೆ ಎಂಬ ಪದವನ್ನು ಹೇಳಿರುತ್ತಾರೆ. ಎತ್ತರಕ್ಕೆ ಬೆಳೆಯದೆ ನೆಲದಲ್ಲೇ ಗೆಲ್ಲುಗಳನ್ನು ಹರಡಲು ಬಿಡುವ ಒಂದು ಜಾತಿಯ ಮಾವನ್ನು ಚೂತಲತೆ ಎಂದಿರಬಹುದು.
ಹಿಂದಿನ ಕಾಲದಲ್ಲಿ ಮಾವಿನ ಸಸಿಗಳನ್ನು ನಳಿಗೆಯೊಳಗೆ ಹಾಯಿಸಿ ಬಳ್ಳಿಯ ಸ್ವರೂಪ ಕೊಡುವ ಕ್ರಮವಿತ್ತೆಂಬ ಹೇಳಿಕೆಯೊಂದಿದೆ. ವಚನಶಾಸ್ತ್ರಗಳಲ್ಲಿರುವ ಎತ್ತಣ ಮಾಮರ ಎತ್ತನ ಕೋಗಿಲೆ, ಮಾಮರ ತಳಿತಲ್ಲದೆ ಸ್ವರಗೆಯುವುದೇ ಕೋಗಿಲೆ ಇತ್ಯಾದಿ ವಾಕ್ಯಗಳು ಲೋಕಪ್ರಸಿದ್ಧವಾಗಿದೆ. ಹಳೆಯ ಪಠ್ಯಪುಸ್ತಕವೊಂದರಲ್ಲಿ ಶ್ರೀ ದೇವನಿಮಠ ಇವರು ಬರೆದಿರುವ ಮಾವಿನ ಮರ ಎಂಬ ಕತೆ, ಗಿಳಿಸುಂಡಿ ಜಾತಿಯ ಒಂದು ಮಾವಿನ ಮರಕ್ಕಾಗಿ ಜನ್ನಾಯ್ಕ ಶಿನ್ನಾಯ್ಕ ಇವರಿಬ್ಬರ ಜಗಳ ಮಾಡಿಕೊಂಡು ಸ್ವಾರಸ್ಯವನ್ನು ತಿಳಿಸುತ್ತದೆ. ಮಂಗರಸ ಕವಿಯು ಸೂಪಶಾಸ್ತ್ರದಲ್ಲಿ ಮಾವಿನಕಾಯಿ ಹಣ್ಣುಗಳಿಂದ ತಯಾರಿಸಬಹುದಾದ ಅನೇಕ ಬಗೆಯ ತಿಂಡಿ ತೀರ್ಥಗಳನ್ನು ವಿವರಿಸಿದ್ದಾನೆ. ಕನ್ನಡ ಶಿಲಾಶಾಸನಗಳಲ್ಲಿ ಹೇಳಿರುವ ಮಾವಿನ ಬಿಟ್ಟಿ ಎಂದರೆ ಮಾವಿನ ಮರಗಳಿಗೆ ವಿಧಿಸಲ್ಪಟ್ಟ ತೆರಿಗೆ ಎಂದು ಅರ್ಥೈಸಲಾಗಿದೆ. ಮಾವಿನ ತಳಿರು, ಮಾವಿನೆಲೆ ಶುಭ ಸಮಾರಂಭದ ದ್ಯೋತಕವಾಗಿದೆ. ನಮ್ಮ ಪುರಾಣಗಳಲ್ಲಿ ಹತ್ತು ಹಲವು ಸಂದರ್ಭಗಳಲ್ಲಿ ಮಾವಿನ ಹಣ್ಣಿನ ಉಲ್ಲೇಖಗಳು ಕಂಡುಬರುತ್ತವೆ. ಮಹಾಭಾರತ ಕಾಲದಲ್ಲಿ ಮಗಧ ರಾಜ ಬೃಹದ್ರಥನಿಗೆ ಮಕ್ಕಳಿರಲಿಲ್ಲ. ಆಗ ಚಂಡ ಉಶಿಕ ಮುನಿಯು ಕೊಟ್ಟ ಚೂತಫಲದ ಹಿರಿಮೆಯಿಂದ ಅವನಿಗೆ ಪುತ್ರೋತ್ಪತ್ತಿಯಾದ ಕಥೆಯಿದೆ. ಪರಮಭಕ್ತನಾದ ಧ್ರುವಕುಮಾರನು ಅವನ ತಂದೆ ಉತ್ತಾನಪಾದರಾಯನಿಗೆ ಸಪ್ತ ಋಷಿಗಳು ಕರುಣಿಸಿದ ಚೂತಫಲ ಪ್ರಸಾದದಿಂದ ಜನಿಸಿದನು. ಮನ್ಮಥನ ಪಂಚಬಾಣಗಳು ಅರವಿಂದ, ಅಶೋಕ, ಚೂತ, ನವಮಲ್ಲಿಕ, ನೀಲೋತ್ಪಲಗಳೆನ್ನಿದ್ದು ಇವುಗಳಲ್ಲಿ ಚೂತವು ಹೇಳಲ್ಪಟ್ಟಿದೆ. 12ನೇ ಶತಮಾನದಲ್ಲಿದ್ದ ಜೈನ ಕವಿ ನಯಸೇನನು ಬರೆದಿರುವ ಧರ್ಮಾಮೃತ ಕಾವ್ಯದಲ್ಲಿ ಒಂದು ವಿಚಿತ್ರ ಮಾವಿನ ಮರದ ಕಥೆಯಿದೆ. ಅವಂತಿ ನಗರದ ರಾಜ ಮಹೇಂದ್ರ, ಅವನ ರಾಜ್ಯದಲ್ಲಿ ಕುಬೇರನೆಂಬ ವ್ಯಾಪಾರಿ ಇದ್ದನು. ಅವನು ಪರದೇಶದಿಂದ ಒಂದು ಮಹಿಮಾನ್ವಿತ ಚೂತಫಲವನ್ನು ರಾಜನಿಗೆ ಇತ್ತನು. ಇದರ ಮಹಿಮೆ ಎಂದು ಕೇಳಿದಾಗ, ನೆರೆಬಂದ ನರರ್ ಮೆಳ್ದಿರೆ ತರುಣತ್ವಮನ್ ಎಯ್ದರ್, ಮಹಾವ್ಯಾಧಿಗಳಿಂ ಕರಗುವರ್ ಮೆಲ್ದೊಡೆ ನಿರ್ಜರ ಸನ್ನಿಭರಪ್ಪರ್ ಎಂದು ಹೇಳುವನು. ರಾಜನು ಇಂತಹ ಮರದಲ್ಲಿ ಬೆಳೆದ ಫಲವನ್ನು ತಾನೊಬ್ಬನೇ ಭುಂಜಿಸುವುದು ಸರಿಯಲ್ಲವೆಂದು ತಿಳಿದು ಅದರ ಗಿಡ ತಯಾರಿಸಿ ತೋಟದಲ್ಲಿ ನೆಡೆಸುವನು. ಮರ ಬೆಳೆದು ಅದರಲ್ಲಿ ಹಣ್ಣುಗಳಾಗಿ ಕಂಗೊಳಿಸಿತು. ಒಂದು ಬಾರಿ ಒಂದು ಕಾಳೋರಗವನ್ನು ಹಿಡಿದುಕೊಂಡು ಗರುಡ ಪಕ್ಷಿ ಆಕಾಶದಲ್ಲಿ ಹಾರಾಡುತ್ತಿತ್ತು. ಆ ಹಾವಿನ ಬಾಯಿಯಿಂದ ಹೊರಬಿದ್ದ ವಿಷವು ಮರದಲ್ಲಿದ್ದ ಒಂದು ಹಣ್ಣಿನ ಮೇಲೆ ಬಿದ್ದು ಅದರಲ್ಲಿ ಸೇರಿಕೊಂಡಿತು. ವಿಧಿವಶದಿಂದ ಅದೇ ಹಣ್ಣು ಪಕ್ವವಾಗಿ ಉದುರಿಬಿತ್ತು. ವನಪಾಲಕರು ಫಲವನ್ನು ರಾಜನಿಗೆ ತಂದುಕೊಡುವರು.
ರಾಜನು ಆ ಹಣ್ಣನ್ನು ಮಗನಿಗಿತ್ತಾಗ ವಿಷವೇರಿ ಮರಣವನ್ನಪ್ಪಿದನು. ಕುಬೇರನು ಇದರಿಂದ ಶಿಕ್ಷೆಗೊಳಗಾದನು. ಆ ವಿಷವೃಕ್ಷವನ್ನು ಕಡಿದು ಹಾಕಲಾಯಿತು. ಆ ರಾಜ್ಯದಲ್ಲಿ ಮರಣವನ್ನು ಬಯಸುತ್ತಿದ್ದ ಕುಂಟರು, ಕುರುಡರು, ಕಿವುಡರು, ವೃದ್ಧರುಗಳೆಲ್ಲ ವಿಷಫಲವನ್ನು ತಿಂದು ಸಾಯುತ್ತೇವೆ ಎಂದು ಉದುರಿದ ಹಣ್ಣನ್ನು ಹೆಕ್ಕಿ ತಿಂದರು. ಆದರೆ ಅವರೆಲ್ಲರೂ ಸಾವನ್ನಪ್ಪದೆ ದೃಢಕಾಯರಾಗಿ ಮೆರೆದರು. ರಾಜನು ತನ್ನ ಅವಸರಕ್ಕಾಗಿ ಪಶ್ಚಾತ್ತಾಪಪಟ್ಟನು. ಚೂತಫಲ ಉಪಾಖ್ಯಾನವೆಂಬ ಯಕ್ಷಗಾನ ಪ್ರಸಂಗವೂ ಇದೆ. ತುಳುನಾಡಿನಲ್ಲಂತೂ ಮಾವು ಅತ್ಯಂತ ಜನಪ್ರಿಯ ವೃಕ್ಷ. ಪ್ರಾತಃ ಕಾಲ ಎದ್ದು ಹಲ್ಲುಜ್ಜಲು ಮಾವಿನ ಎಲೆಯೇ ಬೇಕು. ಹುಳಿ ಮಾವಿನ ಮರದ ಕೆತ್ತೆಯನ್ನು ಓಮ, ಒಳ್ಳೆಮೆಣಸು, ಬೆಳ್ಳುಳ್ಳಿಗಳೊಂದಿಗೆ ಕಡೆದು ಮಜ್ಜಿಗೆಯಲ್ಲಿ ಕಲಸಿ ಮಕ್ಕಳಿಗೆ ಬರಿಹೊಟ್ಟೆಗೆ ಕುಡಿಸಿದರೆ ಹುಳಬಾಧೆ ನಿವಾರಣೆಯಾಗುತ್ತದೆ, ಜೀರ್ಣಶಕ್ತಿ ಹೆಚ್ಚಾಗುತ್ತದೆ ಎಂಬ ಮಾತಿದೆ. ಮಾವಿನ ಮರದ ಹಲಗೆ, ನೇಗಿಲು, ದೋಣಿ ಇತ್ಯಾದಿಗಳನ್ನು ತಯಾರಿಸಬಹುದು. ಹಿಂದೂ ಸಮಾಜದವರು ಶವದಹನಕ್ಕೆ ಮಾವಿನ ಮರದ ಕಟ್ಟಿಗೆಗಳನ್ನು ಉಪಯೋಗಿಸುತ್ತಾರೆ. ಅದಕ್ಕಾಗಿ ಒಂದು ಮಾವಿನ ಮರವನ್ನು ಕಡಿಯಲಿಕ್ಕಿದೆ. ಆ ಮರದ ಒಂದೆರಡು ಕೆತ್ತೆಗಳನ್ನು ಹೆಣ ಮೀಸುವ ಬಿಸಿ ನೀರಿಗೆ ಹಾಕಬೇಕೆಂಬ ನಿಯಮವಿದೆ. ಮರ ಕಡಿದ ಬಳಿಕ ಅದರ ಬುಡದಲ್ಲಿ ಕಲ್ಲಿಡುವ ಸಂಪ್ರದಾಯವೂ ಇದೆ. ಹೆಣಸುಟ್ಟು ಉಳಿದ ಕಟ್ಟಿಗೆ ಉತ್ತರ ಕ್ರಿಯೆಯ ದಿನದಂದು ಅಡಿಗೆ ತಯಾರಿಗೆ ಹಿಂದೆ ಉಪಯೋಗಿಸಲ್ಪಡುತ್ತಿತ್ತು. ಭೂತಗಳ ಪಾಡ್ದನಗಳಲ್ಲಿಯೂ ಮಾಮರಗಳ ಉಲ್ಲೇಖಗಳಿವೆ. ತೊಡಕಿನ್ನಾರು ಭೂತಕ್ಕೆ ಆ ಹೆಸರು ಬರಲು ಒಂದು ಮಾವಿನ ಮರವೇ ಕಾರಣವಾಗಿದೆ. ಒಬ್ಬ ಜಾನುವಾರು ವ್ಯಾಪಾರಿಯು ಘಟ್ಟದ ಮೇಲಿನಿಂದ ವ್ಯಾಪಾರಕ್ಕಾಗಿ ತುಳುನಾಡಿಗೆ ಬರುತ್ತಾನೆ. ಅವನಲ್ಲಿ ಚನ್ನಮಂಗಳ, ಚೆಲುವ ಮಂಗಳಗಳೆಂಬ ಕೋಣನಲ್ಲಿ ಆವೇಶಗೊಂಡು ಅದೃಶ್ಯವಾಗಿ ಒಂದು ಧರ್ಮದೈವ ಬರುತ್ತದೆ. ವ್ಯಾಪಾರಿ ಮುದಂಗಾರು ಗೋಳಿಯನ್ನು ದಾಟಿ ಧರ್ಮದ ಬಾವಿಯ ಬಳಿ ಬೀಡು ಬಿಡುತ್ತಾನೆ. ಅಲ್ಲಿಗೆ ಸಮೀಪದಲ್ಲಿ ಪೊಯ್ಯದಾರ್ ಎಂಬ ಕುಲಬಿರುದಿನ ಪ್ರಾಚೀನ ಹಾಗೂ ಪವಿತ್ರ ಪರಂಪರೆಯ ಬ್ರಾಹ್ಮಣ ಮನೆತನವಿತ್ತು. ಆ ಮನೆಯ ಮುಖ್ಯಸ್ಥರು ದೈವಾವೇಶವಾಗಿದ್ದ ಕೋಣವನ್ನು ತೆಗೆದುಕೊಂಡರು. ಅವರು ಬರುವಾಗ ಒಂದು ತೋಡಿನ ಬಳಿಯಲ್ಲಿದ್ದ ಮಾವಿನ ಮರಕ್ಕೆ ಆ ಕೋಣವನ್ನು ಕಟ್ಟಿ ಸಂಧ್ಯಾವಂದನೆ ಮಾಡಲು ನೀರಿಗಿಳಿದರು. ಹಿಂದೆ ಬಂದು ನೋಡಿದಾಗ ಕೋಣ ಮಾಯವಾಗಿತ್ತು. ಅವರಿಗೆ ಬಹಳ ದುಃಖವೂ ಸೋಜಿಗವೂ ಆಯಿತು. ಆಗ ಧರ್ಮದೈವವು ವ್ಯಕ್ತಿಯೊಬ್ಬನ ಮೈಯಲ್ಲಿ ಆವೇಶ ಬಂದು ತನ್ನ ಇರುವನ್ನು ಸೂಚಿಸಿತು. ತನ್ನನ್ನು ಆರಾಧಿಸಬೇಕೆಂದು ಹೇಳಿತು. ತೋಡ ಬಳಿಯ ಮಾವಿನ ಬುಡದಲ್ಲಿ ಈ ಘಟನೆಯಾದ ಕಾರಣಕ್ಕೆ ತುಳುವಿನಲ್ಲಿ ಕುಕ್ಕು ಎಂದು ಹೇಳಿಕೊಳ್ಳುವಂತಹ ಮಾವು ಒಟ್ಟು ಸೇರಿ ತೋಡ ಕುಕ್ಕಿನಾರ್ ಎಂಬ ಹೆಸರಾಯಿತು.
ಕೊಡಮಣಿತ್ತಾಯ ಭೂತದೊಂದಿಗೆ ಕುಕ್ಕಿನಂತಾಯ ಇನ್ನೊಂದು ಭೂತವಿದೆ. ಕುಕ್ಕು ಮತ್ತು ಮಾವು ಪದಗಳು ಸೇರಿಕೊಂಡಿರುವ ಪದಗಳು ನಮ್ಮಲ್ಲಿ ರೂಢಿಯಲ್ಲಿವೆ. ಕುಕ್ಕಿಲ್ಲಾಯ, ಕುಕ್ಯಾನ್, ಕುಕ್ಕುಜಡ್ಗು, ಕುಕ್ಕುಂದೂರು, ಕುಕ್ಕುಂಡೇಲು, ಕುಕ್ಕಿಲ, ಕುಕ್ಕಾವು, ಕುಕ್ಕಜೆ, ಕುಕ್ಕರಬೆಟ್ಟು, ಕುಕ್ಕಿಕಟ್ಟೆ, ಕುಕ್ಕಟ್ಟೆ, ಕುಕ್ಕುದಡಿ, ಪುಳಿಕುಕ್ಕು, ದಾರಂದ ಕುಕ್ಕು, ಓಡಾರಿ ಕುಕ್ಕು, ಮಾವಿನ ಕುಳಿ, ಮಾವಿನ ಕುರ್ಮೆ ಇತ್ಯಾದಿ ಸ್ಥಳನಾಮಗಳು, ಕುಲನಾಮಗಳು ತುಳುನಾಡಿನಲ್ಲಿ ಕಂಡುಬರುತ್ತವೆ. ಮಾವಿನ ಹಣ್ಣು ಉದುರುವ ಕಾಲ ಹಳ್ಳಿಯ ಮಕ್ಕಳಿಗೆ ಸಂತೋಷದ ಸಮಯ. ಹಗಲಿಡೀ ಹಣ್ಣುಗಳಿಗಾಗಿ ಅಲೆದಾಡಿ ಮಕ್ಕಳು ಗುಂಪು ಗುಂಪಾಗಿ ಗಾಳಿ ಬೀಸಿದಾಗ ಮರದ ಕೆಳಗೆ ಸೇರುತ್ತಾರೆ. ಅಳಿಲುಗಳು ಗೆಲ್ಲಿಂದ ಗೆಲ್ಲಿಗೆ ಹಾರುವಾಗ ಹಣ್ಣುಗಳು ಬೀಳುವುದಿದೆ. ಅಳಿಲು ಮರದಲ್ಲಿದ್ದಾಗ ಮಕ್ಕಳು ಸಣ್ಣ ಸಣ್ಣ ಕಟ್ಟಿಗೆಗಳನ್ನು ಚೌಕಾಕಾರವಾಗಿ ಒಟ್ಟಿಸಿ ಒಂದು ಕಲ್ಲನ್ನು ಕೈಯಲ್ಲಿ ಹಿಡಿದುಕೊಂಡು ಅದಕ್ಕೆ ಸುತ್ತು ಬರುತ್ತಾರೆ. ಆಗ ಚನಿಲಣ್ಣ ಮಣಿಲಣ್ಣ ನಿಕ್ಕೊಂಜಿ ಕುಕ್ಕು ಎಂಕೊಂಜಿ ಕುಕ್ಕು ದಡಿಬಿಡಿಲೆ ಎಂದು ಹೇಳುತ್ತಾ ಕಲ್ಲನ್ನು ಕಟ್ಟಿನ ಚೌಕಕ್ಕೆ ಹಾಕುತ್ತಾರೆ. ಅದನ್ನು ಚಣಿಲದ ಬೊಜ್ಜ ಎನ್ನುತ್ತಾರೆ. ಮಕ್ಕಳ ಬೊಬ್ಬೆಗೆ ಅಳಿಲು ಮರದಲ್ಲಿ ಓಡಾಡಿದಾಗ ಪರಿಪಕ್ವವಾದ ಹಣ್ಣುಗಳು ಉದುರುವ ಸಂಭವವಿರುತ್ತದೆ. ಈಗ ಈ ದೃಶ್ಯ ನಮ್ಮಲ್ಲಿ ಕಾಣಸಿಗುವುದು ಅಪರೂಪವಾಗಿದೆ. ಒಂದು ವಿಷಯ ಮಾತಾಡುತ್ತಾ ಇದ್ದು ತಕ್ಷಣ ಇನ್ನೊಂದು ವಿಷಯಕ್ಕೆ ಹೋಗುವವರನ್ನು ಕುಕ್ಕುದಡಿಬೋದು ಪೆಲಟ್ಟು ಬರ್ಪಿನಾಯಿ ಎನ್ನುವುದಿದೆ. ವಯಸ್ಸು ಕಳೆದರೂ ಒಳ್ಳೆಯ ಗುಣನಡತೆಯನ್ನು ರೂಢಿಸಿಕೊಳ್ಳದವನಿಗೆ ಆಯಗ್ ನನ್ನ ಬುದ್ಧಿ ಬರ್ಪಿನಿ ಕುಕ್ಕುದ ಮರಕ್ ಗಡಿದೀನಗ ಎಂದರೆ ಸಾಯುವ ಕಾಲಕ್ಕೆ ಒಳ್ಳೆ ಬುದ್ಧಿ ಬರುವುದು ಎಂಬ ಅರ್ಥದಲ್ಲಿ ಹೇಳುವುದಿದೆ. ಮಾವಿನ ಹಣ್ಣನ್ನು ತಿಂದು ಅದರ ಗೆರಟೆಯನ್ನು ಹಿಡಿದುಕೊಂಡು ಹತ್ತಿರವಿದ್ದವರನ್ನು ಕರೆದು ಈ ಕೊರಂಟಡು ಬೆರಿಯೆ ಬಲ್ಪು ಎಂದು ಹೇಳಿದಾಗ ಅಲ್ಲಿದ್ದವರು ಎನ್ನ ಕೆಬಿ ಕಾಶಿಗೆ ಬೋತುಂಡು ಎಂದು ಹೇಳುವುದಿದೆ. ಅಂದರೆ ಗೆರಟೆಯ ಹಿಂದೆ ಹೋಗು ಎಂದಾಗ ನನ್ನ ಕಿವಿ ಕಾಶಿಗೆ ಹೋಗಿದೆ ಎಂದು ಉತ್ತರಿಸುವುದು ಒಂದು ತಮಾಷೆ. ಮಾವಿನ ಹಣ್ಣು ಹೆಕ್ಕಲು ಮಧ್ಯಾಹ್ನ ಬಿಸಿಲಿಗೆ ಮತ್ತು ರಾತ್ರಿ ಕಾಲದಲ್ಲಿ ಕುಡ್ಪಲ್ಭೂತವೆಂಬ ಉದ್ದ ಕೂದಲಿನ ಭೂತ ಬರುತ್ತದೆ ಎಂಬ ಹೇಳಿಕೆ ಇದೆ. ಗೆರಟೆಯ ಒಳಗಿನ ಬೀಜಕ್ಕೆ ಕೋಗಿಲೆ ಎಂದು ಹೆಸರು. ಅದರ ಪದಾರ್ಥವನ್ನು ಮಾಡುವುದಿದೆ. ಕಸಿಕಟ್ಟುವ ವಿಧಾನದಿಂದ ಕೆಲವು ಬಗೆಯ ಮಾವಿನ ಗಿಡಗಳನ್ನು ತಯಾರಿಸುವುದಿದೆ. ಒಂದೇ ಮರದಲ್ಲಿ ನಾನಾ ರುಚಿಗಳುಳ್ಳ ಮಾವಿನ ಹಣ್ಣುಗಳನ್ನು ಬೆಳೆಸಲು ಸಾಧ್ಯವಿದೆ. ಕಸಿಗಿಡಗಳಲ್ಲಿ ಮುಂಡಪ್ಪ ನೀಲಂ, ತೋತಾಪುರಿ, ಮಾಲ್ಗೋವಾ ಮೊದಲಾದ ತಳಿಗಳಿವೆ. ಸಾಮಾನ್ಯ ಮರಗಳಲ್ಲಿ ಅನೇಕ ರೀತಿಯ ರುಚಿ ಕೊಡುವ ಜಾತಿಗಳಿವೆ. ಮರದ ವಯಸ್ಸು, ಅದು ಬೆಳೆದ ಮಣ್ಣಿನ ಗುಣ ಇವುಗಳೆಲ್ಲ ಕಾಟು ಮಾವಿನ ಹಣ್ಣಿಗೆ ರುಚಿಗೆ ಕಾರಣವಾಗುತ್ತವೆ. ಹಳ್ಳಿಗಳಲ್ಲಿ ಮಾಹಿತಿ ಸಂಗ್ರಹಿಸಿದರೆ ಅನೇಕ ಬಗೆಯ ಮಾವಿನ ಹಣ್ಣುಗಳ ಹೆಸರನ್ನು ಕೇಳಬಹುದು. ಹಲಸಿನ ಹಣ್ಣಿನ ಹಾಗೆಯೇ ಮಾವಿನ ಹಣ್ಣುಗಳಲ್ಲಿ ಕೂಡ ಗಟ್ಟಿಯಾದುದನ್ನು ಬರ್ಕೆ ಎಂದು, ಮೃದುವಾದುದನ್ನು ತುಳುವ ಎಂದು ಹೇಳುತ್ತಾರೆ. ಆಕಾರ ಮತ್ತು ರುಚಿಗೆ ಅನುಗುಣವಾಗಿ ನಾಮಧೇಯಗಳನ್ನು ಹೊಂದುವ ಮರಗಳಿವೆ. ಬಾಳೆಹಣ್ಣಿನಂತೆ ಉದ್ದವಿದ್ದರೆ ಬಾರೆಕುಕ್ಕು, ತೀರಾ ಸಣ್ಣದಾದರೆ ಉಣಿಲೆ, ತೆಂಬೆಕಾಯಿ ಆಕಾರವಿದ್ದರೆ ತೆಂಬೆಕುಕ್ಕು, ಸಿಪ್ಪೆ ತೆಗೆದಾಗ ಗೋಧಿ ಬಣ್ಣವಿರುವುದನ್ನು ಗೋಧಿ ಕುಕ್ಕು, ಹಾಲಿನ ರುಚಿ ಇರುವಂಥದ್ದನ್ನು ಪೇರ್ಕುಕ್ಕು, ಕೋಳಿ ಮೊಟ್ಟೆ ಆಕಾರದಲ್ಲಿರುವಂಥದ್ದನ್ನು ತೆತ್ತಿಕುಕ್ಕು, ತುದಿ ಕೊಕ್ಕಿನಂತಿರುವುದನ್ನು ಗಿಳಿಕುಕ್ಕು, ತುಂಬ ಸಿಹಿ ಇರುವುದನ್ನು ಸಕ್ಕರೆ ಕುಕ್ಕು, ಮೆಣಸಿನಂತೆ ಸ್ವಲ್ಪ ಖಾರವಿರುವುದನ್ನು ಮುಂಚಿಕುಕ್ಕು, ಬಹಳ ಹುಳಿ ಇರುವುದನ್ನು ಪುಳಿಕುಕ್ಕು, ಸಿಪ್ಪೆ ತೆಗೆದಾಗ ಅಕ್ಕಿಯ ಹರಳಿನಂತಿದ್ದರೆ ಅರಿಕುಕ್ಕು, ಗೆರಟೆಯ ಸುತ್ತ ತೆಂಗಿನ ನಾರಿನಂತೆ ಕಂಡುಬಂದರೆ ತೆಪ್ಪು ಕುಕ್ಕು, ಹಣ್ಣಾದಾಗ ಕೇಪೆ ಎಂಬ ಜಾತಿಯ ಇರುವೆಗಳು ಮುತ್ತಿಕೊಳ್ಳುವಂತಹ ಮಾವಿನ ಹಣ್ಣನ್ನು ಕೇಪ ಇತ್ಯಾದಿ ಹೆಸರುಗಳಿಂದ ಕರೆಯುತ್ತಾರೆ. ಕೆಲವು ಮಾವಿನ ಮರಗಳು 12 ತಿಂಗಳಲ್ಲಿಯೂ ಫಲ ಬಿಡುವ ಗುಣವನ್ನು ಹೊಂದಿರುತ್ತವೆ. ನಮ್ಮ ಸುತ್ತಮುತ್ತಲಿನ ವೃಕ್ಷ ಸಂಕುಲಗಳ ಕುರಿತು ಅನೇಕ ವಿಷಯಗಳನ್ನು ಒಂದಿಷ್ಟು ಅಧ್ಯಯನದಿಂದ ನಾವು ತಿಳಿಯಬಹುದಾಗಿದೆ. ಇಲ್ಲಿ ಮಾವಿನ ಹಣ್ಣಿನ ಕುರಿತಾಗಿ ಅವುಗಳ ಕೆಲವೊಂದು ತಳಿಗಳು, ತುಳುವಿನ ಊರುಗಳಲ್ಲಿರುವಂತಹ ಮಾವಿನ ಹಣ್ಣಿನ ಹಿನ್ನೆಲೆಯ ಹೆಸರುಗಳನ್ನು ಹೇಳಲಾಗಿದೆ. ನಮಸ್ಕಾರ.